ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥದ್ದನ್ನು ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮಂಗಳವಾರ, ಆಷಾಢ ಮಂಗಳವಾರ ಭಾಳ ವಿಶೇಷವಾಗಿ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು, ದುಷ್ಟಶಕ್ತಿಗಳನ್ನು ದೂರ ಮಾಡ್ತಕ್ಕಂಥದ್ರಲ್ಲಿ ಈ ಒಂದು ದಿನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನೋಡಿ, ಆಷಾಢ ಮಾಸ ಕೆಟ್ಟದ್ದು, ಆಷಾಢ ಮಾಸ ಕೆಟ್ಟದ್ದು ಅಂತ ಹೇಳ್ತೀವಿ. ಆದರೆ ಆಷಾಢ ಪವಿತ್ರತೆ ನಿಜವಾಗ್ಲೂ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ನಿಮಗೆ ಆಷಾಢದ ಮಹತ್ವ ಖಂಡಿತವಾಗಿ ನಾನು ತಿಳಿಸ್ತೀನಿ ಮುಂದಿನ ಒಂದು ಎಪಿಸೋಡಲ್ಲಿ. ಆಷಾಢದ ಮಹತ್ವದಲ್ಲಿ, ಆಷಾಢದಲ್ಲಿ ಏನಿದೆ, ಆಷಾಢಕ್ಕೆ ಯಾಕೆ ಅಷ್ಟು ಮಹತ್ವವನ್ನು ಕೊಟ್ಟರು, ದುರ್ಗಾದೇವತೆಯ ಆರಾಧನೆಗೆ ಎಷ್ಟು ಪ್ರಶಸ್ತವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಈ ಒಂದು ಮಾಸದಲ್ಲಿ ಬರ್ತಕ್ಕಂಥದ್ದು ವಿಚಾರಗಳೇನು, ಅಫ್ಕೋರ್ಸ್ ಮ್ಯಾಕ್ಸಿಮಮ್ ನಿಮಗೆ ತಿಳಿಸ್ಕೊಡ್ತೇನೆ. ಆಷಾಢ ಮಾಸ ಖಂಡಿತವಾಗಿ ತುಂಬಾ ಪ್ರಶಸ್ತವಾಗಿರ್ತಕ್ಕಂಥ ಮಾಸ. ಅದರಲ್ಲೂ ಮಂಗಳವಾರ ಬಂದಿದೆ. ಆ ಮಂಗಳವಾರ ತ್ರಯೋದಶಿ ಬೇರೆ ಬಂದಿದೆ. ಉತ್ಕೃಷ್ಟವಾಗಿರ್ತಕ್ಕಂಥದ್ದು ದುಷ್ಟಶಕ್ತಿಗಳನ್ನು, ದುಷ್ಟರನ್ನು, ಶತ್ರುಗಳನ್ನು ದೂರ ಮಾಡಲಿಕ್ಕೋಸ್ಕರ, ಹಿತಶತ್ರುಗಳು ಜೊತೆಗೆ ಹಿತಶತ್ರುಗಳನ್ನು ದೂರ ಮಾಡಲಿಕ್ಕೋಸ್ಕರ ದುರ್ಗಾ ದೇವತೆಯನ್ನು ಹೇಗೆ ಆರಾಧನೆ ಮಾಡಬೇಕು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇವತ್ತಿನ ಮೊದಲು ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ತದನಂತರ ಚಂದ್ರನ ಸ್ಥಾನಮಾನಗಳು, ಕಾಲಮಾನಗಳು ತಿಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೋಡೋಣ. ಮಂಗಳವಾರ ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಶುಕ್ಲಯೋಗ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥ ಸಂದರ್ಭ. ಚಂದ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3:39 ಸಂಜೆ 5:15ವರೆಗೂ. ಯಮಗಂಡಕ ಕಾಲ ಬೆಳಗ್ಗೆ 9:14 10:50ವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 12:27 2:03ವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 8:16 9:11ವರೆಗೂ. ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಕೂಡ ಬೆಳಗ್ಗೆ 6:24 7:20ವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಜ್ಯೇಷ್ಠ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರತಕ್ಕಂಥ ವಿಚಾರಗಳನ್ನ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯವರು ಈ ದಿನ ತಮ್ಮ ಒಂದು ಮನೆಯ ವಿಚಾರ ಅಥವಾ ಆಸ್ತಿಯ ವಿಚಾರದಲ್ಲಿ ಬ್ಯಾಂಕ್ ವಿಸಿಟ್ ಮಾಡತಕ್ಕಂಥ ಸನ್ನಿವೇಶ, ಅಲ್ಲಿ ಸಾಲ ಅಥವಾ ಸಾಲವನ್ನು ಪಡಿಬೇಕು ಅಂತಕ್ಕಂಥ ಮನೋಭಾವದಿಂದ ಹೋಗ್ತೀರಾ, ಅಲ್ಲಿ ಬೇಕು ಅಂತಕ್ಕಂಥದ್ದು. ಕೆಲವೊಂದು ರೆಕಾರ್ಡ್ಗಳು ಸರಿಯಿಲ್ಲದಂಥ ಸಂದರ್ಭಗಳಲ್ಲಿ ಈ ದಿನ ಅದು ರಿಜೆಕ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ಸಾಲಗಾರರ ಕಿರುಕುಳ ಕೂಡ ಇರ್ತಕ್ಕಂಥ ದಿನ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆದರೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಪ್ರಶಸ್ತವಾಗಿರ್ತಕ್ಕಂಥ ದಿನ. ಹಾಗೆ ದುಡುಕಿನ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ ಈ ದಿನ. ನಿಮ್ಮ ನಿರ್ಧಾರಗಳು ಭಾಳ ಶಕ್ತಿಯುತವಾಗಿದ್ದಾಗ ಮಾತ್ರ ಮೇಷರಾಶಿಯವ್ರಿಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತದೆ. ನೆಮ್ಮದಿ ಈ ನಿಮ್ಮ ನಿರ್ಧಾರಗಳ ಮೇಲೆ ನಿಂತಿರ್ತಕ್ಕಂಥದ್ದು ಇರ್ತದೆ. ದುಡುಕಿನ ನಿರ್ಧಾರಗಳನ್ನೇನಾದರೂ ಮೇಷರಾಶಿಯವರು ತಗೊಂಡ್ರೋ ಈ ದಿನ ಸ್ವಲ್ಪ ಕಷ್ಟ ಆಗ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಕಷ್ಟಪಟ್ಟು ಓದ್ತಕ್ಕಂಥದ್ದು ಈ ದಿನ ಭಾಳ ಮುಖ್ಯತೆ. ಶಿವನ ಮಂತ್ರಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಫಲ. ನೀವು ಸಾಧ್ಯವಾದರೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಮಂತ್ರವನ್ನು ಹೇಳಿ ಶುಭ ಫಲಗಳಾಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ವೃಷಭ ರಾಶಿಯವರಿಗೆ ತುಂಬ ಸ್ಪೋರ್ಟಿವ್ ಇರ್ತಕ್ಕಂಥ ದಿನ. ಸ್ವಲ್ಪ ಮಟ್ಟಿಗೆ ಮಾತೃಹೃದಯತೆ ಇರ್ತಕ್ಕಂಥದ್ದು, ತಮ್ಮಂದಿರ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು, ಅದು ಮಾತೃ ಹೃದಯವನ್ನು ತೋರಿಸ್ತಕ್ಕಂಥ ಒಂದು ದಿನ. ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ಸಣ್ಣ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥ ಮನಸ್ಥಿತಿ ಬರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಕೊಂಚ ಅಭಿವೃದ್ಧಿ. ಈ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದೀರಾ ನೀವು ವೃಷಭ ರಾಶಿಯವರು, ಮ್ಯಾಕ್ಸಿಮಮ್ ಒಳ್ಳೆದಿದೆ. ಖಂಡಿತವಾಗಿ ಈ ದಿನ ತಾವು ಪ್ರಯಾಣದ ಮೂಲಕ ಗೆಲುವನ್ನು ಸಾಧಿಸ್ತೀರಾ. ಪ್ರೀತಿ ಪಾತ್ರರಿಗೆ ನೀವು ಕಮ್ಯುನಿಕೇಟ್ ಮಾಡ್ತೀರಾ, ಈ ಥರ ಆಗಿದೆ ಈ ಥರ ಅಂತ ಒಂದು ಕಮ್ಯುನಿಕೇಷನ್ಸ್ ಅಂತ ಇರ್ತಕ್ಕಂಥದ್ದು ಇರುತ್ತೆ. ದಾಂಪತ್ಯ ಜೀವನ ಸಹಿತವಾಗಿ ಶುಭ ಫಲಗಳಿರ್ತಕ್ಕಂಥದ್ದು. ಖಂಡಿತ ಒಂದು ಮಾತುಕತೆ, ಪ್ರೀತಿಯ ವಿಚಾರದಲ್ಲಿ ಮಾತುಕತೆಗಳು ಲಭ್ಯ ಆಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಧನಸ್ಥಾನದಲ್ಲಿರ್ತಕ್ಕಂಥದ್ದು, ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥ ಬುಧ ವ್ಯಾಪಾರ ವಹಿವಾಟುಗಳ ವಿಚಾರವಾಗಿ ಲಾಭವನ್ನು, ಮನೆಯ ವಿಚಾರದಲ್ಲಿ ಲಾಭವನ್ನು, ಆಸ್ತಿಯ ವಿಚಾರದಲ್ಲಿ ಲಾಭವನ್ನು ಎಲ್ಲವನ್ನ ನೋಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ಬಹಳ ಮುಖ್ಯವಾಗಿ ಹೆಚ್ಚಿನ ವಿಚಾರವಾಗಿ ಕುಟುಂಬವನ್ನು ನಿಯಂತ್ರಣ, ಹಾಗೆ ಕುಟುಂಬವನ್ನು ಹೇಗೆ ಸರ್ವೈವ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಖಂಡಿತ ಈ ದಿನ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಹಣಕಾಸಿನ ಬಗ್ಗೆ ಆಲೋಚನೆಗಳು, ಅದನ್ನು ಹೇಗೆ ನಾವು ಒಂದು ಬ್ಯಾಲೆನ್ಸ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ, ಮತ್ತು ಕುಟುಂಬದ ವಿಚಾರವಾಗಿ ಆಲೋಚನೆಗಳು ಈ ಮಿಥುನ ರಾಶಿಯಲ್ಲಿರ್ತಕ್ಕಂಥದ್ದಿರುತ್ತೆ. ಒಳ್ಳೆಯದಿದೆ, ತೊಂದರೆ ಇಲ್ಲ. ಸ್ವಲ್ಪ ಸಿಟ್ಟು ನಿಯಂತ್ರಣ ಮಾಡಿಕೊಳ್ಳಿ, ಶುಭ ಆಗ್ತದೆ. ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿ, ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ಒತ್ತಡ ಅಥವಾ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ, ಸ್ನೇಹಿತರಿಂದ ಮೋಸ ಆಗ್ತಕ್ಕಂಥ ದಿನ ಸಹಿತವಾಗಿ ಕಟಕ ರಾಶಿಯವ್ರಿಗಾಗುತ್ತೆ. ವ್ಯಾಪಾರ ವಹಿವಾಟುಗಳಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ತಾವು ದುಡುಕಿನ ನಿರ್ಧಾರಗಳನ್ನು ತಗೊಳ್ದಲೇ ಈ ದಿನ ಶಾಂತಚಿತ್ತರವಾಗಿ ಒತ್ತಡ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸ್ವಲ್ಪ ಮಟ್ಟಿಗೆ ನಿಮ್ಮ ಅಹಮ್ಮಿಂದ ಕೆಲವೊಂದು ಸಮಸ್ಯೆಗಳನ್ನು ತನ್ನ ಮೈ ಮೇಲೆ ಹೇಳ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವರಿಗಿದೆ. ಸಾಧ್ಯವಾದಷ್ಟು ಕೂಡ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಮಾತಿನ ಮೇಲೆ ನಿಗಾ ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರತಕ್ಕಂಥದ್ದು ಲಾಭದ ವಿಚಾರದಲ್ಲಿ ಕೊರತೆ, ನಷ್ಟವನ್ನು ಅನುಭವಿಸ್ತೀರಾ, ಅಫ್ಕೋರ್ಸ್ ಮ್ಯಾಕ್ಸಿಮಮ್ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಇಲ್ಲಿ ಪ್ರಯಾಣದಲ್ಲಿ ವಿಳಂಬತೆ ಅಂತ ಕೂಡ ನೋಡಿದ್ವಿ. ಕುಟುಂಬವನ್ನು ವ್ಯರ್ಜ್ಯವನ್ನು ಮಾಡ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ಹಾಗೆ ನಿಮ್ಮ ಮಾತಿನಿಂದ ಕೆಲವೊಂದು ಸಮಸ್ಯೆಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಹಣಕಾಸು ನಷ್ಟವನ್ನು ಹೊಂದತಕ್ಕಂಥದ್ದು ಸಿಂಹರಾಶಿಯವ್ರಿಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಾಧ್ಯವಾದರೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಹೆಸರು ಕಾಳನ್ನು ನಿಮಗೆ ನೀವೇ ನಿವಾಳಿಸ್ಕೊಳ್ಳಿ, ಪಾರಿವಾಳಗಾಗ್ತಕ್ಕಂಥ ಕೆಲಸವನ್ನು ಮಾಡಿ, ವಿಷ್ಣುವಿನ ಮಂದಿರವನ್ನು ಭೇಟಿ ಮಾಡಿ, ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ಈ ದಿನ ಕನ್ಯಾ ರಾಶಿಯವರಿಗೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ. ತಾವು ನೆರೆಹೊರೆಯವರಾಗಿರ್ಬೋದು, ತಮ್ಮ ಸಹೋದರಗಳಿಂದ ಆಗಿರ್ಬೋದು, ಸಹೋದರಿಗಳಿಂದ ಆಗಿರ್ಬೋದು, ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ದಿನ. ಒಳ್ಳೆ ಈ ದಿನ ತಾವು ಮಾಡ್ತಕ್ಕಂಥ ಯಾವುದೇ ಕಾರ್ಯಗಳಲ್ಲಿ ಜಯಶೀಲರಾಗಿ ಬರ್ತೀರಿ ಕನ್ಯಾ ರಾಶಿಯವರು. ಮನಸ್ಸು ಮಾಡಿ ಅಂದರೆ ತಾವು ಧೈರ್ಯದ ಮನೋಭಾವದಿಂದ ಹೋಗ್ಬೇಕಾಗುತ್ತೆ ಅಷ್ಟೇ, ಇಲ್ಲಿ ಇನ್ನೇನು ವಿಚಾರದಿಲ್ಲ. ಮ್ಯಾಕ್ಸಿಮಮ್ ಶುಭ ಫಲಗಳು ಜಾಸ್ತಿ ಇದೆ. ಹಾಗೆ ತುಲಾರಾಶಿಯವ್ರಿಗೂ ಕೂಡ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಇದೆ.
ತಾವು ಈ ದಿನ ತಮ್ಮ ಒಂದು ತನವನ್ನು, ಹಿರಿಯರ ಮೇರೆಗೆ ಅದು ತಂದೆಯ ಹಣಕಾಸಿನ ವಿಚಾರದಲ್ಲೂ ಕೂಡ ನಿಮಗೆ ಶುಭ ಫಲಗಳು ಪ್ರಾಪ್ತಕ್ಕಂಥದ್ದು, ತಂದೆಯ ಸಹಾಯಸ್ತ ದೊರಕತಕ್ಕಂಥದ್ದು ಇರುತ್ತೆ, ತಂದೆಯ ಹಣ ನಿಮಗೆ ದೊರಕತಕ್ಕಂಥ ಸಾಧ್ಯತೆಗಳು ಈ ತುಲಾರಾಶಿಯವರಿಗೆ ತೋರಿಸ್ತದೆ. ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಒಂದು ಎತ್ತಿಡಿತಕ್ಕಂಥ ಒಂದು ದಿನ. ಕೆಲಸದಲ್ಲಿ ತಲ್ಲೀನತೆ ಫಾಸ್ಟ್ ಆಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ, ಶುಭ ಆಗುತ್ತೆ. ಆ ವೃಶ್ಚಿಕ ರಾಶಿಯವರಿಗೂ ಸಹಿತವಾಗಿ ಖಂಡಿತವಾಗಿ ಒಂದು ಭಾಗ್ಯದ ದಿನ. ತಾವು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಈ ದಿನ ಭಾಳ ಅತ್ಯುತ್ತಮವಾಗಿ ತಾವು ದೇವರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ನಿಮ್ಮ ಹಿರಿಯರಿಂದ ನಿಮಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಸಂಗಾತಿಯಿಂದ ಲಾಭ ಬರ್ತಕ್ಕಂಥದ್ದು, ಸ್ನೇಹಿತರಿಂದ ಲಾಭ ಕೈಡಿತಕ್ಕಂಥದ್ದು, ಕಷ್ಟಕಾಲದಲ್ಲಿರ್ತಕ್ಕಂಥದ್ದು ಈ ದಿನ ವೃಶ್ಚಿಕ ರಾಶಿಯವರಿಗೂ ಕೂಡ ಅನುಭವಿಸ್ಬೋದು. ಆದರೆ ಇದ್ದಕ್ಕಿದ್ದಾಗೆ ಸಣ್ಣ ಪುಟ್ಟ ಕೋಪಗಳು ಬರ್ತದೆ. ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಅಥವಾ ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳಿ, ಖಂಡಿತ ಶುಭ ಫಲ ಬರ್ತದೆ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬರೋಣ. ಧನುರಾಶಿಯವರು ಖಂಡಿತವಾಗಿ ಒಂದು ವಿಚಾರ, ದಾಂಪತ್ಯದಲ್ಲಿ ವಿರಸತೆ ಇದೆ. ಇನ್ನೊಂದು ವಿಚಾರದಲ್ಲಿ ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶ, ವ್ಯಾಪಾರದಲ್ಲಿ ನಷ್ಟ, ಇದು ಕಟ್ಟಿಟ್ಟ ಬುತ್ತಿ ಧನುರಾಶಿಯವರಿಗೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದಾಂಪತ್ಯದಲ್ಲಿ ವಿರಸಗಳಿಂದ ದೂರ ದೂರ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ ಧನುರಾಶಿಯವರಿಗೆ ಇದು ಅತೀ ಮುಖ್ಯ. ನೀವು ಸಹಿತವಾಗಿ ಮಂಗಳ ಮುಖಿಯರಿಗೆ ಮಂಗಳ ದ್ರವ್ಯಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಈ ದಿನ ಶುಭ ಫಲ ಆಗ್ತದೆ. ಮಕರ ರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಒಂದು ವ್ಯಾಪಾರ ಅಥವಾ ಸಂಗಾತಿ ಅಥವಾ ಸ್ನೇಹಿತರು ತಮ್ಮ ಈ ಒಂದು ವಿಚಾರದಲ್ಲಿ ತಾವು ಏಳಿಗೆಯನ್ನು ಕಾಣ್ತಕ್ಕಂಥ ಸನ್ನಿವೇಶ ಮಕರ ರಾಶಿಯವರಿಗೆ ಬರುತ್ತೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಶುಭ ಆಗ್ತಕ್ಕಂಥದ್ದು ಇರ್ತದೆ, ಲಾಭವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಸಂಗಾತಿಯಿಂದ ಲಾಭವನ್ನು ಪಡಿತಕ್ಕಂಥ ದಿನ, ಬಿಸ್ನೆಸ್ಸಿಂದ ಅಭಿವೃದ್ಧಿಯನ್ನು ಪಡಿತಕ್ಕಂಥ ದಿನ ಖಂಡಿತವಾಗಿ ಶುಭ ಫಲಗಳು ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಒಳ್ಳೆಯದಾಗಲಿ. ಕುಂಭರಾಶಿಯವರ ವಿಚಾರಕ್ಕೆ ಬರೋಣ. ಕುಂಭರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಚೈತನ್ಯತೆ ಬರ್ತದೆ ಆರೋಗ್ಯದ ವಿಚಾರವಾಗಿ, ಆದರೆ ಚೈತನ್ಯತೆ ಬರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸಮಸ್ಯೆ ಬಂದರೂ ಅದು ಉಪಶಮನ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಸಾಲದ ಒತ್ತಡದಲ್ಲಿ, ಅಂದರೆ ಸಾಲಗಾರದ ಒತ್ತಡದಲ್ಲಿದ್ದಾಗ ಅದಕ್ಕೆ ಒಂದು ಸಾಂತ್ವನತೆ, ಕಾಂಪ್ರಮೈಸ್ ಆಗ್ತಕ್ಕಂಥದ್ದು, ಅಥವಾ ಏನಾದರೂ ಒಂದು ಕೇಸು ಕೋರ್ಟ್ ಕಚೇರಿ ವಿಚಾರದಲ್ಲಿ ಇತ್ತು ಅಂದಾಗ ಅದು ಕಾಂಪ್ರಮೈಸ್ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಕುಂಭರಾಶಿಯವರಿಗೆ ದೊರಕತಕ್ಕಂಥದ್ದು ಇರ್ತದೆ. 9ರ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರನ ಸ್ಥಾನದಿಂದ ಆ ಥರದ ಸಮಸ್ಯೆಗಳು, ಶತ್ರುವನ್ನು ನೀವು ಸಂಧಾನಕ್ಕೆ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಒಳ್ಳೆದಿದೆ, ಒಳ್ಳೆಯದಾಗಲಿ. ಕೊನೆಯದಾಗಿ meena rashi ನೋಡಿ. meena rashi ಯವರಿಗೆ ಈ ದಿನ ಸಾಧ್ಯವಾದಷ್ಟು ಕ್ರಿಯೇಟಿವಿಟಿ, ಸ್ಪೋರ್ಟಿವ್ನೆಸ್ ಇರತಕ್ಕಂಥದ್ದು, ಪ್ರೀತಿಯ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶ, ಈ ಟ್ರೇಡಿಂಗ್ ವಿಚಾರಗಳಲ್ಲಿ ಗೆಲ್ತಕ್ಕಂಥ ಸನ್ನಿವೇಶಗಳಿರ್ತಕ್ಕಂಥದ್ದಿರುತ್ತೆ. ಹೂಡಿಕೆ ಮಾಡ್ತಕ್ಕಂಥ ದಿನ ಸಹಿತವಾಗ್ತದೆ. ಆದರೆ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ಮೀನರಾಶಿಯವ್ರಿಗಿದೆ. ನಾನು ಜಾಬ್ ಚೇಂಜ್ ಮಾಡಬೇಕು ಅಥವಾ ಇನ್ನೊಂದು ವಿಚಾರದಲ್ಲಿ ಬದಲಾವಣೆಯನ್ನು ತಗೋಬೇಕು ಅಂತಕ್ಕಂಥ ಮನೋಭಾವತೆ, ಅಥವಾ ಮನೆ ಬದಲಾವಣೆಯನ್ನು ಮಾಡಬೇಕು, ಮನೋ ರೆನೋವೇಟ್ ಮಾಡಬೇಕು ಅಂತಕ್ಕಂಥ ಒಂದು ಬದಲಾವಣೆ ಮೀನರಾಶಿಯಲ್ಲಿರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆದರೆ ಖಂಡಿತವಾಗಿ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಮೀನರಾಶಿಯವರಿಗೆ ನಾವು ನೋಡಿದ್ವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮಂಗಳವಾರವಾದ್ದರಿಂದ ದುರ್ಗಾರಾಧನೆಗೆ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ಕಾಲ. ಯಾರು ಶತ್ರುವಿನ ಬಾಧೆ ಜಾಸ್ತಿ ಇರ್ತದೋ, ಆರೋಗ್ಯದಲ್ಲಿ ಸಮಸ್ಯೆ ಇರ್ತದೋ, ಸಂಕಷ್ಟಗಳು ಬಾಧೆಗಳು ಆಗಿಂದಾಗೆ ಕಾಡ್ತಾ ಇದೆಯೋ, ಈ ದಿನ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಕನಗಲ ಪುಷ್ಪಗಳಿಂದ ಹಾರವನ್ನು ಮಾಡಿ ಕಟ್ತೀರ. ಕನಗಲ ಹೂವು ಕಟ್ಟತಕ್ಕಂಥದ್ದು ನೀವು ನೋಡಿದ್ದೀರ. ಕನಗಲ ಹೂವಿನಿಂದ ದುರ್ಗಾದೇವತೆ ಆರಾಧನೆಯನ್ನು ಮಾಡಿ ಅಥವಾ ದುರ್ಗಾದೇವತೆಗೆ ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸತ್ಯವಾಗಲೂ ನಿಮ್ಮ ಕಷ್ಟಗಳು ನಿರ್ಮೂಲನೆ ಆಗ್ತಕ್ಕಂಥದ್ದಿರುತ್ತೆ. ದುರ್ಗಾ ಕವಚ ಮಂತ್ರಗಳನ್ನು ಸಾಧ್ಯವಾದರೆ ಈ ದಿನ ಹೇಳಿ. ಬರಲಿಲ್ವಾ? ಓಂ ರೀಂ ಧುಂ ದುರ್ಗಾಯೈ ನಮಃ ಮಂತ್ರಗಳನ್ನು 108 ಬಾರಿ ಸಂಕಲ್ಪ ಸಹಿತವಾಗಿ ದುರ್ಗಾ ದೇವಸ್ಥಾನ, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ನೀವು ಅರ್ಪಣೆಯನ್ನು ಮಾಡಿ ನಿಮ್ಮ ಸಂಕಲ್ಪ ಸಹಿತವಾಗಿ ಈ ಮಂತ್ರವನ್ನು ಹೇಳಿ. ಸತ್ಯವಾಗಲೂ ನಿಮಗೆ ಶುಭ ಆಗ್ತದೆ, ನಿಮ್ಮ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಆ ತಾಯಿಯ ಅನುಗ್ರಹ ನಿಮ್ಮ ಮೇಲೆ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.